ನಮಸ್ಕಾರ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ವಿಡಿಯೋಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ಅಭ್ಯಾಸ ಆರು ತ್ರಿಭುಜಗಳು ಎನ್ನುವಂತ ಒಂದು ಪಾಠದ ಬಗ್ಗೆ ನಾವು ನೋಡೋಣ. ಸೊ ತ್ರಿಭುಜ ಅಂತಂದ್ರೆ ಏನು? ತ್ರಿಭುಜ ಅಂತಂದ್ರೆ ಮೂರು ಮೂರು ಸರಳ ರೇಖಾಗತವಲ್ಲದ ಸರಳ ರೇಖಾಗತವಲ್ಲದ ಬಿಂದುಗಳನ್ನು ಬಿಂದುಗಳನ್ನು ಸೇರಿಸುವ ಸೇರಿಸುವ ರೇಖಾಖಂಡದ ರೇಖಾಖಂಡದ ಸಮೂಹ ಸಮೂಹ ಅಥವಾ ಆವೃತ ಆವೃತ ಜಾಲವನ್ನು ಆವೃತ ಜಾಲವನ್ನು ತ್ರಿಭುಜ ಅಂತ ಕರಿತೀವಿ. ಅಂದ್ರೆ ಏನು? ಮೂರು ಸರಳ ರೇಖಾಗತವಲ್ಲದ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಸಮೂಹ ಅಥವಾ ಆವೃತ ಜಾಲವನ್ನು ನಾವು ತ್ರಿಭುಜ ಅಂತ ಕರಿತೀವಿ. ಇದರಲ್ಲಿ ನಮ್ಗೆ ಆ ಹೊಸ ಹೊಸ ಪದಗಳನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಸರಳ ರೇಖಾಗತವಲ್ಲದ ಅಂತ ಒಂದು ಪದ ಬಂದಿದೆ. ಹಾಗಂದ್ರೆ ಏನು ಅಂತ ನೋಡೋಣ. ಒಂದು ಸರಳ ರೇಖೆಯನ್ನು ತೆಗೆದುಕೊಳ್ಳೋಣ. ಈ ಸರಳ ರೇಖೆಯಲ್ಲಿ ಮೂರು ಬಿಂದುಗಳನ್ನು ಗುರುತು ಮಾಡೋಣ ನಾವು ಇಲ್ಲಿ. ಅಂತಂದ್ರೆ ಈ ಸರಳ ರೇಖೆ ಮೇಲೆ ಮೂರು ಬಿಂದುಗಳು ಬಂದಿವೆ. ಅಂದ್ರೆ ಆ ಸರಳ ರೇಖೆಯ ಬಿಂದುಗಳು ಅಂತ ಕರಿತೀವಿ ನಾವು ಇದಕ್ಕ ಇದನ್ನು. ಅಂದ್ರೆ ಸರಳ ರೇಖಾಗತವಲ್ಲದ, ಇದು ಸರಳ ರೇಖಾಗತ ಬಿಂದುಗಳು. ಆದ್ರೆ ಸರಳ ರೇಖಾಗತ ಅಂತಂದ್ರೆ ಒಂದೇ ಸರಳ ರೇಖೆಯ ಮೇಲೆ ಬಿಂದುಗಳನ್ನು ತೆಗೆದುಕೊಳ್ಬಾರ್ದು. ಅಂದ್ರೆ ಬೇರೆ ಬೇರೆ ಕಡೆ ತೆಗೆದುಕೊಳ್ಬಹುದು ನಾವು. ಅಂದ್ರೆ ಇಲ್ಲೊಂದು ತೆಗೆದುಕೊಳ್ಳೋಣ, ಈ ಕಡೆ ಒಂದು, ಆಮೇಲೆ ಈ ಕಡೆ ಒಂದು ತೆಗೆದುಕೊಳ್ಳೋಣ ಇಲ್ಲಿ. ಅಂದ್ರೆ ಆ ಬಿಂದುಗಳನ್ನು ಸೇರಿಸುವ ರೇಖಾಖಂಡ, ರೇಖಾಖಂಡವನ್ನು ನಾವು ಎಳಿಬೇಕು ಈ ಬಿಂದುಗಳ ನಡುವೆ. ಇದನ್ನು ಹೆಸರು ಕೊಡೋಣ ಇದಕ್ಕೆ ಎ ಮತ್ತು ಬಿ, ಆಮೇಲೆ ಸಿ ಅಂತ ಹೆಸರು ಕೊಡೋಣ ಇಲ್ಲಿ. ಆ ಎ ಇಂದ ಬಿ ರೇಖಾಖಂಡ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂತ ಇಲ್ಲಿ ಅಂತಂದ್ರೆ, ರೇಖಾಖಂಡ ಅಂತಂದ್ರೆ ಗೊತ್ತಿರ್ಬೇಕು ನಮ್ಗೆ ಇಲ್ಲಿ. ರೇಖಾಖಂಡ ಅಂತಂದ್ರೆ ಒಂದು, ಇದು ಏನು ಅಂತಂದ್ರೆ ಒಂದು ಸರಳ ರೇಖೆ. ಸರಳ ರೇಖೆ ಎರಡು ಕಡೆ ಬಾಣ ಚಿಹ್ನೆಯನ್ನು ಗುರುತು ಮಾಡಿದ್ದೀವಿ ಅಂತಂದ್ರೆ ಇದೊಂದು ಸರಳ ರೇಖೆ. ಆದ್ರೆ ನಾವು ಆದಿ ಬಿಂದು, ಸರಳ ರೇಖೆಯ ಆದಿ ಬಿಂದುವನ್ನು ಇದ್ರೆ ಅದನ್ನು ನಾವು ಕಿರಣ ಅಂತ ಕರಿತೀವಿ. ಆದಿ ಬಿಂದು ಇದ್ದು ಅಂತ್ಯ ಬಿಂದು ಇಲ್ಲದೆ ಇದ್ದಾಗ ಅದನ್ನು ನಾವು ಕಿರಣ ಅಂತ ಕರಿತೀವಿ, ಕಿರಣ. ಅದೇ ರೀತಿಯಾಗಿ ಆದಿ ಬಿಂದುನು ಇದ್ದು ಅಂತ್ಯ ಬಿಂದುನು ಇದ್ದು, ಎರಡು ಆದಿ ಬಿಂದು ಅಂತ್ಯ ಬಿಂದು ಎರಡೂ ಬಿಂದುಗಳನ್ನು ಇದ್ದಾಗ ಅದನ್ನು ನಾವು ರೇಖಾಖಂಡ ಅಂತ ಕರಿತೀವಿ. ಅರ್ಥ ಆಯ್ತಾ ವಿದ್ಯಾರ್ಥಿಗಳಲ್ಲಿ? ರೇಖಾಖಂಡ ಅಂತಂದ್ರೆ ಆದಿ ಬಿಂದುನು ಉಂಟು, ಅಂತ್ಯ ಬಿಂದುನು ಉಂಟು. ಅದರ ಸಮೂಹಕ್ಕೆ ನಾವು ಆ.
ತ್ರಿಭುಜ ಅಥವಾ ಆವೃತ ಜಾಲ ಅಂತ ಬಂದಿದೆ. ಆವೃತ ಜಾಲ ಅಂತಂದ್ರೆ ಆದಿ ಬಿಂದುನು ಒಂದೇ ಆಗಿದ್ದು ಅಂತ್ಯ ಬಿಂದುನು ಒಂದೇ ಆಗಿದ್ದಲ್ಲಿ ಅದನ್ನು ನಾವು ಆವೃತವಾಗಿದೆ ಅಥವಾ ಆವೃತ ಜಾಲ ಅಂತ ಕರಿತೀವಿ. ಇದೊಂದು ಬಿಂದು, ಆದಿ ಬಿಂದುನು ಇದೇ ಇದೆ, ಆಮೇಲೆ ಅಂತ್ಯ ಬಿಂದುನು ಇದೇ ಇದೆ. ಅಂದ್ರೆ ಇಲ್ಲಿ ನೋಡಿ, ಎ ಅನ್ನುವುದು ಆದಿ ಬಿಂದು, ಅದ್ರ ಜೊತೆಯಲ್ಲಿ ಅಂತ್ಯ ಬಿಂದುನು ಕೂಡ ಎ ಆಗಿರುತ್ತೆ. ಹೀಗಾಗಿ ಇದೊಂದು ಆವೃತ ಜಾಲ ಅಂತ ಕರಿತೀವಿ. ಓಕೆ, ನಾವು ತ್ರಿಭುಜ ಅಂದ್ರೆ ಏನು ಅಂತ ನೋಡಿದ್ವಿ. ಅದಾದ್ಮೇಲೆ ತ್ರಿಭುಜ ತೆಗೆದುಕೊಳ್ಬೇಕಾದ್ರೆ ನಾವು ಯಾವ ರೀ ಯಾವ ರೀತಿಯಲ್ಲಿ ನಾವು ತ್ರಿಭುಜಗಳನ್ನು ತೆಗೆದುಕೊಳ್ತೇವೆ ಅಂತ ನೋಡೋಣ. ನಾವು ಕೋನಗಳ ಆಧಾರದ ಮೇಲೆ ಮತ್ತು ಬಾಹುಗಳ ಆಧಾರದ ಮೇಲೆ ನಾವು ಕೋ ತ್ರಿಭುಜವನ್ನು ತೆಗೆದುಕೊಳ್ತೇವೆ. ಸೊ ಇಲ್ಲಿ ಆ ಕೋನಗಳ ಆಧಾರದ ಮೇಲೆ ತ್ರಿಭುಜ ತೆಗೆದುಕೊಳ್ಳೋಣ. ಇದನ್ನು ಸಮಕೋನ ಅಂತ ಕರಿತೀವಿ, ಅದೇ ರೀತಿ ಅಥವಾ ಲಘು ಕೋನ ಅಂತ ಕರಿತೀವಿ. ಆಮೇಲೆ ಇನ್ನೊಂದು ತ್ರಿಭುಜವನ್ನು ತೆಗೆದುಕೊಳ್ಳೋಣ, ಇದು ಲಂಬ ಕೋನ ತ್ರಿಭುಜ. ಆಮೇಲೆ ಇನ್ನೊಂದು ತ್ರಿಭುಜವನ್ನು ತೆಗೆದುಕೊಳ್ಳೋಣ, ಇದು ವಿಶಾಲ ಕೋನ ತ್ರಿಭುಜ. ಇದು ಲಘು ಕೋನ, ಲಘು ಕೋನ ತ್ರಿಭುಜ, ಆಮೇಲೆ ಲಂಬ ಕೋನ ತ್ರಿಭುಜ, ಆಮೇಲೆ ಇದು ವಿಶಾಲ ಕೋನ ತ್ರಿಭುಜ. ಅಂದ್ರೆ ಕೋನದ ಆಧಾರದ ಮೇಲೆ ನಾವು ತ್ರಿಭುಜಗಳನ್ನು ರಚನೆ ಮಾಡ್ತೀವಿ ಇಲ್ಲಿ. ಸೊ ಇಲ್ಲಿ ಆ ಲಘು ಕೋನ ಅಂತಂದ್ರೆ ಪ್ರತಿಯೊಂದು ಕೋನಗಳು ನಾವು ಎಕ್ಸ್ ಅಂತ ತೆಗೆದುಕೊಳ್ಳೋಣ, ಎಕ್ಸ್ ಅಂತ ತೆಗೆದುಕೊಳ್ಳೋಣ. ನಿಮ್ಗೆ ಗೊತ್ತೇ ಇದೆ ಏನಪ್ಪಾ ಅಂತಂದ್ರೆ ಒಂದು ತ್ರಿಭುಜದ ಎಲ್ಲಾ ಒಳಕೋನಗಳ ಮೊತ್ತ ಎಷ್ಟು ಡಿಗ್ರಿ ಆಗಿರುತ್ತೆ ಅಂತಂದ್ರೆ ಒಂದ್ ನೂರ ಎಂಬತ್ತು ಡಿಗ್ರಿ ಆಗಿರುತ್ತೆ. ಸೊ ಅಂತಂದ್ರೆ ಪ್ರತಿಯೊಂದು ಕೋನ ಎಷ್ಟು ಡಿಗ್ರಿ ಆಗಿರುತ್ತೆ ಅಂತ ನೋಡೋಣ. X plus X plus X is equal to one eighty degree. ಅಂದ್ರೆ ಮೂರನ್ನು ಕೂಡಿಸಿದಾಗ ಎಷ್ಟಾಗುತ್ತೆ? ಮೂರು ಎಕ್ಸ್ ಸಮನಾಗಿದೆ ಒಂದು ನೂರ ಎಂಬತ್ತು, ಎಕ್ಸ್ ಸಮನಾಗಿದೆ ಒಂದು ನೂರ ಎಂಬತ್ತು ಭಾಗಿಲೆ ಮೂರು, ಮೂರು ಅಂದ್ರೆ ಮೂರು ಅರವತ್ತಲೆ, ಎಕ್ಸ್ ಸಮನಾಗಿದೆ ಅರವತ್ತು. ಅಂದ್ರೆ ಪ್ರತಿ ಒಂದು ಕೋನ ಎಷ್ಟು ಡಿಗ್ರಿ ಆಗಿರುತ್ತೆ? ಅರವತ್ತು ಡಿಗ್ರಿ ಆಗಿರುತ್ತೆ. ಅಂದ್ರೆ ಪ್ರತಿಯೊಂದು ಕೋನ ಅರವತ್ತು ಡಿಗ್ರಿ ಆಗಿರುತ್ತೆ. ಅದೇ ರೀತಿಯಾಗಿ ಲಂಬಕೋನ ತ್ರಿಭುಜ ಅಂತಂದ್ರೆ ಯಾವುದೇ ಒಂದು ಬಾಹು, ಯಾವುದಾದ್ರೂ ಒಂದು ತ್ರಿಭುಜದಲ್ಲಿ ಯಾವುದಾದ್ರೂ ಒಂದು ಬಾಹು ಏನಾದ್ರೂ ತೊಂಬತ್ತು ಡಿಗ್ರಿ ಆಗಿದ್ರೆ ಅದನ್ನು ನಾವು ಲಂಬಕೋನ ತ್ರಿಭುಜ ಅಂತ ಕರಿತೀವಿ. ಯಾಕೆ ಒಂದೇ ಒಂದೇ ಆಗಿರ್ಬೇಕು, ಎರಡಾಗಿದ್ರೆ ನಡೆಯೋದಿಲ್ವಾ? ನೋಡ್ರಿ, ಒಂದು ತ್ರಿಭುಜದ ಒಂದು ಬಾಹು ಒಂದು ಕೋನ ತೊಂಬತ್ತು ಡಿಗ್ರಿ ಆಗಿದ್ದಾಗ ಇನ್ನೊಂದು ಕೋನ ಕೂಡ ತೊಂಬತ್ತು ಡಿಗ್ರಿ ಆಗಬೇಕು ಅಂತಂದ್ರೆ ಅದು ತ್ರಿಭುಜ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಒಂದು ತ್ರಿಭುಜದಲ್ಲಿರುವಂತಹ ಯಾವುದಾದ್ರೂ ಒಂದು ಕೋನ ಏನಾಗಿರ್ಬೇಕು ಅಂತಂದ್ರೆ ತೊಂಬತ್ತು ಡಿಗ್ರಿ ಆಗಿರ್ಬೇಕು. ಹೀಗಾಗಿ ಇದನ್ನು ಲಂಬಕೋನ ತ್ರಿಭುಜ ಅಂತ ಕರಿತೀವಿ. ಓಕೆ, ಇವಾಗ ನಾವು ಲಘು ಕೋನವನ್ನು ತೆಗೆದುಕೊಳ್ಳೋಣ. ಈ ಲಘು ಕೋನದಲ್ಲಿ ನಾವು ಏನಾದ್ರೂ ಒಂದು ತ್ರಿಭುಜಕ್ಕೆ ನಾವು ಲಂಬವನ್ನು ಎಳೆದ್ರೆ ಎಲ್ಲಿ ಎಳೆಯಬಹುದು ಅಂತಂದ್ರೆ ಪಾದಕ್ಕೆ ಎಳಿಬಹುದು. ನಾವು ಹೆಸರು ಕೊಡೋಣ ಇದನ್ನು ಎ ಬಿ ಆಮೇಲೆ ಸಿ ಅಂತ ಹೆಸರು ಕೊಡೋಣ. ಈ ತ್ರಿಭುಜದಲ್ಲಿ ನಾವು ಲಂಬ ಪಾದದ ಅಭಿಮುಖ ಕೋನಕ್ಕೆ ಎಳೆಯಬಹುದು. ಇದು ಬಿ ಸಿ ಅನ್ನೋದು ಪಾದ, ಈ ಪಾದದ ಅಭಿಮುಖ ಕೋನಕ್ಕೆ ನಾವು ಲಂಬವನ್ನು ಎಳಿಬೇಕು. ಇದನ್ನು ಡಿ ಅಂತ ಗುರುತು ಮಾಡೋಣ. ಓಕೆ, ಅದೇ ರೀತಿಯಾಗಿ ನಾವು ಆ ಲಂಬ ಕೋನ ತ್ರಿಭುಜದಲ್ಲಿ ಆ ಲಂಬವನ್ನು ಯಾವುದು ಅಂತ ನೋಡೋಣ. ಲಂಬವನ್ನು ನಾವು ಎ ಬಿ ಒಂದು ಬಾಹುನೇ ಲಂಬವಾಗಿರುತ್ತದೆ. ಬಿ ಸಿ ಪಾದ ಆದಾಗ ಲಂಬ ಎ ಬಿ ಆಗಿರುತ್ತೆ. ಒಂದ್ ವೇಳೆ ಎ ಬಿ ಪಾದ ಆಗಿದ್ದಾಗ ಬಿ ಸಿ ಏನಾಗಿರುತ್ತೆ ಅಂತಂದ್ರೆ ಲಂಬವಾಗಿ ಇರುತ್ತೆ. ಅದೇ ರೀತಿಯಾಗಿ ನಾವು ವಿಶಾಲ ಕೋನವನ್ನು ತೆಗೆದುಕೊಂಡಾಗ ತುಂಬಾ ಮುಖ್ಯವಾದಂಥದ್ದು ಇದು. ಯಾಕಂದ್ರೆ ನಾವು ಥೇಲ್ಸ್ನ ಪ್ರಮೇಯವನ್ನು ನಿರೂಪಣೆ ಮಾಡ್ಬೇಕಂತಂದ್ರೆ ಈ ಒಂದು ವಿಶಾಲ ಕೋನದ ಒಂದು ಮಹತ್ವ ತುಂಬಾ ಇದೆ ಅಂತ ಹೇಳ್ಬೋದು. ಸೊ ಇಲ್ಲಿ ಇದನ್ನು ಲಂಬ ಕೋನ ಎಳಿಬೇಕು ಅಂತಂದ್ರೆ ನಾವು ಆ ಎ ಸಿ ಪಾದವಾಗಿದ್ದಾಗ ನಾವು ಆ ಅಭಿಮುಖ ಕೋನಕ್ಕೆ ನಾವು ಬಿ ಗೆ ಲಂಬವನ್ನು ಎಳೆಯಬಹುದು. ಒಂದ್ ವೇಳೆ ಒಂದ್ ವೇಳೆ ಏನಾದ್ರೂ ಎ ಬಿ ಸಿ ಒಂದ್ ವೇಳೆ ಪಾದ ಎ ಬಿ ಆಗಿದ್ದಾಗ ಅಥವಾ ಪಾದ ಬಿ ಸಿ ಆಗಿದ್ದಾಗ ಲಂಬವನ್ನು ಎಲ್ಲಿ ತೆಗೆದುಕೊಳ್ಬೇಕು? ಒಂದ್ ವೇಳೆ ಪಾದ ಪಾದ ಎ ಬಿ ಆಗಿದ್ದಾಗ ನಾವು ಲಂಬವನ್ನು ಇದನ್ನು ವೃದ್ಧಿಸಿ ಇದಕ್ಕೆ ಲಂಬವನ್ನು ತೆಗೆದುಕೊಳ್ಬೇಕಾಗತ್ತೆ. ಇದನ್ನು ತೊಂಬತ್ತು ಡಿಗ್ರಿ ಆಗಿರುತ್ತೆ. ಒಂದು ಲಂಬ ಕೋನ ಎಷ್ಟಾಗಿರುತ್ತೆ ಯಾವಾಗ್ಲೂ ಅಂತಂದ್ರೆ ತೊಂಬತ್ತು ಡಿಗ್ರಿ ಆಗಿರುತ್ತದೆ. ನೋಡಿದ್ವಿ ನಾವು ಲಂಬವನ್ನು ಯಾವ ರೀತಿಯಾಗಿ ನಾವು ಕೋನಗಳ ಆಧಾರದ ಮೇಲೆ ನಾವು ಆ ಲಂಬವನ್ನು ಎಳೆಯಬಹುದು ಅಂತ. ಒಂದ್ ವೇಳೆ ಲಘು ಕೋನ ಆಗಿದ್ರೆ ಅದ ಆ ಕೋನವನ್ನು ನಾವು ಆ ತ್ರಿಭುಜದ ಒಳಗಡೆ ಲಂಬವನ್ನು ಎಳಿತೇವೆ. ಒಂದ್ ವೇಳೆ ಆ ಲಂಬ ಕೋನ ತ್ರಿಭುಜ ಆಗಿದ್ದಾಗ ಒಂದು ಬಾಹುನೇ ಲಂಬ ಕೋನ ಲಂಬ ಬಾಹು ಆಗಿರ್ ಲಂಬವನ್ನು ಎಳಿ ಎಳಿತೇವೆ ನಾವು. ಅದೇ ರೀತಿಯಾಗಿ ಒಂದ್ ವೇಳೆ ವಿಶಾಲ ಕೋನ ಏನಾದ್ರೂ ಆ ಅದರಲ್ಲಿ ನಾವು ಲಂಬವನ್ನು ಎಳೆಯಬೇಕು ಅಂತಂದ್ರೆ ಅದನ್ನು ನಾವು ಅದರ ಹೊರಗಡೆ ಎಳಿತೀವಿ, ಲಂಬವನ್ನು ಹೊರಗಡೆ ಎಳಿತೀವಿ. ಸೊ ಇದಾಗಿತ್ತು ಕೋನಗಳ ಆಧಾರದ ಮೇಲೆ. ಅಂದ್ರೆ ಇವಾಗ ಬಾಹುಗಳ ಆಧಾರದ ಮೇಲೆ ಕೂಡ ನಾವು ಆ ತ್ರಿಭುಜಗಳನ್ನು ರಚಿಸಬಹುದು. ಹೇಗೆ ಅಂತಂದ್ರೆ ಸಮಬಾಹು ತ್ರಿಭುಜ. ಸಮಬಾಹು ಅಂತಂದ್ರೆ ಮೂರು ಬಾಹುಗಳೇನಾಗಿರ್ಬೇಕು ಅಂತಂದ್ರೆ ಸಮವಾಗಿರಬೇಕು. ಎ ಬಿ ಸಿ ಮೂರು ಬಾಹುಗಳು ಸಮ. ಮೂರು ಬಾಹುಗಳೇನಾಗಿರ್ತವೆ? ಮೂರು ಬಾಹುಗಳು ಸಮ ಆಗಿದ್ದಾಗ ಮೂರು ಕೋನಗಳು ಕೂಡ ಏನಾಗಿರ್ತವೆ ಅಂತಂದ್ರೆ ಸಮ ಆಗಿರುತ್ತವೆ. ಅವು ಅರವತ್ತು ಡಿಗ್ರಿ ಆಗಿರುತ್ತವೆ. ಪ್ರತಿಯೊಂದು ಕೋನ ಅರವತ್ತು ಡಿಗ್ರಿ ಆಗಿರ್ತವೆ. ಇದು ಸಮಬಾಹು ತ್ರಿಭುಜ, ಮೂರು ಬಾಹುಗಳು ಸಮವಾಗಿರುತ್ತವೆ. ಅದೇ ರೀತಿಯಾಗಿ ಇನ್ನೊಂದು ತ್ರಿಭುಜ ಸಮದ್ವಿಬಾಹು ತ್ರಿಭುಜ. ಸಮದ್ವಿಬಾಹು ತ್ರಿಭುಜ ಎ ಬಿ ಸಿ ಅಂತ ಹೆಸರು ಕೊಡೋಣ. ಸಮದ್ವಿಬಾಹು ತ್ರಿಭುಜ ಅಂತಂದ್ರೆ ಎರಡು ಬಾಹುಗಳು ಸಮವಾಗಿರುತ್ತವೆ, ಉಳಿದೊಂದು ಬಾಹು ಸಮ ಆಗಿರುವುದಿಲ್ಲ.
ಎ ಮತ್ತು ಬಿ ಬಾಹು, ಎ ಸಿ ಬಾಹು ಎರಡು ಏನಾಗಿದ್ವೆ ಅಂತಂದ್ರೆ ಸಮ ಆಗಿದ್ದಾವೆ. ಸಮವಿದ್ದಂತಹ ಬಾಹುವಿನ ಎದುರುಗಡೆ ಅಭಿಮುಖ ಕೋನಗಳು, ಅಭಿಮುಖ ಕೋನಗಳು ಏನಾಗಿರ್ತವೆ ಅಂತಂದ್ರೆ ಎರಡೂ ಕೂಡ ಏನಾಗಿರ್ತವೆ? ಸಮ ಆಗಿರುತ್ತವೆ. ಸಮಾಂತರವಿರುವ ಸಮಬಾಹುವಿನ ಅಭಿಮುಖ ಕೋನಗಳು, ಎದುರುಗಡೆ ಇರ್ತಕ್ಕಂತಹ ಕೋನಗಳೆರಡು ಏನಾಗಿರ್ತವೆ ಅಂತಂದ್ರೆ ಸಮ ಆಗಿರುತ್ತವೆ. ಅದೇ ರೀತಿಯಾಗಿ ಇನ್ನೊಂದು ಅಸಮಬಾಹು ಅಂತಂದ್ರೆ ಮೂರೂ ಬಾಹುಗಳೇನಾಗಿರ್ತವೆ ಅಂತಂದ್ರೆ ಬೇರೆ ಬೇರೆ ಆಗಿರ್ತವೆ. ಉದಾಹರಣೆ ಮೂರು ನಾಲ್ಕು ಐದು, ಮೂರು ನಾಲ್ಕು ಐದು ಅಂತ ಕರಿತೀವಿ. ಒಂದು ಸಮಬಾಹು ತ್ರಿಭುಜ, ಇನ್ನೊಂದು ಸಮದ್ವಿಬಾಹು. ದ್ವಿ ಅಂತಂದ್ರೆ ಎರಡು ಬಾಹುಗಳು ಮಾತ್ರ ಸಮ ಇರ್ತವೆ. ಇನ್ನೊಂದು ಅಸಮಬಾಹು, ಯಾವುದೇ ಮೂರು ಯಾವುದೇ ಬಾಹುಗಳೇನಾಗಿರ್ತವೆ ಅಂತಂದ್ರೆ ಸಮ ಆಗಿರುವುದಿಲ್ಲ ಅಂತ ಹೇಳ್ತೀವಿ. ಸೊ ಇದನ್ನ ನೋಡಿದೀವಿ. ಅದ್ರ ಜೊತೆಯಲ್ಲಿ ನಾವು ಸರ್ವಸಮ ತ್ರಿಭುಜ, ಆಮೇಲೆ ಸಮರೂಪ ತ್ರಿಭುಜ ಅಂತ ಇನ್ನು ಎರಡು ವಿಶೇಷತೆಯನ್ನು ನಾವು ನೋಡ್ತೀವಿ ಇಲ್ಲಿ. ಸರ್ವಸಮ ಅಂತಂದ್ರೆ ಏನು? ಸರ್ವ ಸಮ, ಸರ್ವಸಮ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಸರ್ವಸಮ ಅಂತಂದ್ರೆ ಎಕ್ಸಾಕ್ಟ್ಲಿ ಸೇಮ್ ಟು ಸೇಮ್ ಇರ್ಬೇಕ್ರಿ, ಸೇಮ್ ಟು ಸೇಮ್ ಇರ್ಬೇಕು. ಸೊ ನಮ್ಮ ಎರಡು ಕೈಗಳನ್ನು ತೆಗೆದುಕೊಳ್ಳೋಣ, ಎರಡು ಕೈಗಳು ಸೇಮ್ ಟು ಸೇಮ್ ಇದಾವೆ, ಒಂದು ಹೆಚ್ಚೆ ಒಂದು ಕಡಿಮೆ ಏನೂ ಇಲ್ಲ. ಅಂದ್ರೆ ಸರ್ವಸಮ, ಸರ್ವಸಮ. ಒಂದು ತ್ರಿಭುಜವನ್ನು ತೆಗೆದುಕೊಳ್ಳೋಣ. ಒಂದು ತ್ರಿಭುಜ, ಒಂದು ತ್ರಿಭುಜ ಎ ಬಿ ಸಿ ನಾಲ್ಕು ಐದು ಆರು. ಆಮೇಲೆ ಇನ್ನೊಂದು ತ್ರಿಭುಜವನ್ನು ತೆಗೆದುಕೊಳ್ಳೋಣ ಇಲ್ಲಿ ಡಿ ಇ ಎಫ್, ಇದನ್ನು ಕೂಡ ನಾಲ್ಕು ಐದು ಆರು ಅಂತ ತೆಗೆದುಕೊಳ್ಳೋಣ. ಆ, ಈ ರೀತಿ ಬಾಹುಗಳು ಸರ್ವಸಮ ಅಂತಂದ್ರೆ ಎರಡು ತ್ರಿಭುಜಗಳು ಆಕೃತಿ ಏನಾಗಿರ್ತವೆ ಅಂತಂದ್ರೆ ಪ್ರತಿಯೊಂದು ಕೋನ ಪ್ರತಿಯೊಂದು ಬಾಹುಗಳು ಸಮವಾಗಿರುತ್ತವೆ. ಅಂತಂದ್ರೆ ಅನುರೂಪ ಬಾಹುಗಳು, ಅನುರೂಪ ಬಾಹುಗಳು ಅಂತಂದ್ರೆ ಎ ಬಿ ಸಮನಾಗಿದೆ D E, A D A B ಸಮನಾಗಿದೆ ಡಿ ಇ, ಎ ಸಿ ಸಮನಾಗಿದೆ ಡಿ ಎಫ್, ಅದೇ ರೀತಿ ಬಿ ಸಿ ಸಮನಾಗಿದೆ ಇ ಎಫ್. ಅಂತಂದ್ರೆ ಪ್ರತಿಯೊಂದು ಅಭಿಮುಖ ಸಾರಿ ಅಭಿಮುಖ ಅಲ್ಲ ಅನುರೂಪ ಕೋನಗಳು, ಅಭಿರೂ ಅನುರೂಪ ಬಾಹುಗಳು ಏನಾಗಿರ್ತವೆ ಅಂತಂದ್ರೆ ಸಮ ಇದ್ದಾಗ ಮಾತ್ರ ಅದನ್ನು ನಾವು ಸರ್ವಸಮ ಅಂತ ಕರಿತೀವಿ. ನಮ್ಮೆರಡು ಕಣ್ಣುಗಳು ನೋಡ್ರಿ ಇಲ್ಲಿ, ಒಂದು ಕಣ್ಣು ದೊಡ್ಡದು ಇನ್ನೊಂದು ಕಣ್ಣು ಚಿಕ್ಕದಿದೆ ಏನು ಇಲ್ಲ ಅಂತಂದ್ರೆ ಇವೆರಡು ಏನು ಸರ್ವಸಮ ಅಂತ ಕರಿತೀವಿ. ಎರಡು ಕಿವಿಗಳು, ಎರಡು ಕಿವಿಗಳು ಕೂಡ ಸರ್ವ ಸಮ. ಅದೇ ರೀತಿಯಾಗಿ ನಾವು ಆ ಸಮರೂಪವನ್ನು ನೋಡೋಣ. ಸಮ ರೂಪ, ಸಮರೂಪ ಅಂತಂದ್ರೆ ಏನು? ಸಮರೂಪ ಅಂತಂದ್ರೆ ನೋಡ್ಲಿಕ್ಕೆ ಮಾತ್ರ ಸೇಮ್ ಇರುತ್ತೆ, ಆದ್ರೆ ಅದರ ಗಾತ್ರ ಚಿಕ್ಕದಾಗಿರುತ್ತೆ. ನೋಡ್ಲಿಕ್ಕಷ್ಟೇ ಸೇಮ್, ಎರಡು ನೋಡ್ಲಿಕ್ಕೆ ಸೇಮ್ ಇರುತ್ತೆ, ಆದ್ರೆ ಅದರ ಗಾತ್ರ ಚಿಕ್ಕದು.
ನೋಡೋಣ. ಒಂದು ತ್ರಿಭುಜವನ್ನು ತೆಗೆದುಕೊಳ್ಳೋಣ, ಆಮೇಲೆ ಇನ್ನೊಂದು ಚಿಕ್ಕದ ತ್ರಿಭುಜವನ್ನು ತೆಗೆದುಕೊಳ್ಳೋಣ ನಾವು. A B C D E F D E F. ಇಲ್ಲಿ ಎರಡು ತ್ರಿಭುಜಗಳೇ ನೋಡೋದಕ್ಕೆ ಮಾತ್ರ ಸೇಮ್ ಇವೆ, ಬಟ್ ಗಾತ್ರದಲ್ಲಿ ಏನಿವೆ ಅಂತಂದ್ರೆ ಎರಡು ದೊಡ್ಡದು ಮತ್ತು ಚಿಕ್ಕದು ಇದೆ, ಅಂದ್ರೆ ಸಮರೂಪ ಇದೆ, ಸರ್ವಸಮ ಇಲ್ಲ. ಯಾಕಂದ್ರೆ ಎ ಬಿ ಅನ್ನುವಂಥ ಬಾಹು ದೊಡ್ಡ ಬಾಹು ಇದೆ, ಡಿ ಇ ಅನ್ನೋ ಬಾಹು ಚಿಕ್ಕ ಬಾಹು ಇದೆ. ಅಂದ್ರೆ ದೊಡ್ಡದ ಗಾತ್ರದಲ್ಲಿ ದೊಡ್ಡದು ಮತ್ತು ಚಿಕ್ಕದು. ಒಂದು ಸರ್ಕಲ್ ಅನ್ನು ತೆಗೆದುಕೊಳ್ಳೋಣ. ಒಂದು ಸರ್ಕಲ್ ಒಂದು ಸರ್ಕಲ್ ಕೂಡ ಏನು ಅಂತಂದ್ರೆ ಸಮರೂಪ. ಯಾಕಂದ್ರೆ ಇದರ ರೇಡಿಯಸ್ ರೇಡಿಯಸ್ ಒಂದ್ ಅಂತ ತೆಗೆದುಕೊಳ್ಳೋಣ, ಇದರ ರೇಡಿಯಸ್ ಮೂರು ಅಂತ ತೆಗೆದುಕೊಳ್ಳೋಣ. ಅಂದ್ರೆ ಗಾತ್ರದಲ್ಲಿ ಏನಾಗಿರ್ತವೆ ಅಂತಂದ್ರೆ ದೊಡ್ಡದು ಚಿಕ್ಕದು ಇರ್ತವೆ, ನೋಡ್ಲಿಕ್ಕೆ ಮಾತ್ರ ಸೇಮ್ ಇರುತ್ತೆ ಅಂತಂದ್ರೆ ಅದಕ್ಕೆ ನಾವೇನಂತ ಕರಿತೀವಿ? ಸಮ ರೂಪ ಅಂತ ಕರಿತೀವಿ ವಿದ್ಯಾರ್ಥಿಗಳೇ. ಸೊ ಅದೇ ರೀತಿಯಾಗಿ ನೆಕ್ಸ್ಟ್ ನಾವೇನ್ ನೋಡೋಣ ಅಂತಂದ್ರೆ ಅಭ್ಯಾಸ ನೋಡೋಣ. ಅಭ್ಯಾಸದಲ್ಲಿರುವಂತಹ ಮೊದಲನೇ ಪ್ರಶ್ನೆ, ಎಲ್ಲಾ ವೃತ್ತಗಳೇನಾಗಿರ್ತವೆ? ಎಲ್ಲಾ ವೃತ್ತಗಳು ಸಮ ಆಗಿರ್ತವೆ, ಸರ್ವಸಮ ಆಗಿರ್ತವೆ ಅಥವಾ ಸಮರೂಪಿಗಳಾಗಿರ್ತವೆ? ರೇಡಿಯಸ್ ಬೇರೆ ಬೇರೆ ಇರುತ್ತೆ ಅಂತಂದ್ರೆ ಸಮ ರೂಪ ಆಗಿರ್ತವೆ, ಸರ್ವಸಮ ಆಗಿರೋದಿಲ್ಲ ಅಂತಂದ್ರೆ ಮೊದಲನೇ ಪ್ರಶ್ನೆಗೆ ಉತ್ತರ ಸಮ ರೂಪ. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ ಬಂದ್ಬಿಟ್ಟು ಎಲ್ಲಾ ವರ್ಗಗಳೇನಾಗಿರ್ತವೆ? ವರ್ಗ, ಚೌಕ, ಎಲ್ಲಾ ಚೌಕಗಳು ಏನಾಗಿರ್ತವೆ? ನಾನು ಒಂದು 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 ಅಂತ ತೆಗೆದುಕೊಳ್ತೀನಿ. ಅದೇ ರೀತಿ ಇನ್ನೊಂದು ಎರಡು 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 ಅಂತ ತೆಗೆದುಕೊಳ್ತೀನಿ. ಹಾಗಿದ್ರೆ ಎರಡು ಆ ವರ್ಗಗಳು ಸರ್ವಸಮ ಆಗ್ಲಿಕ್ಕೆ ಸಾಧ್ಯನಾ? ಇಲ್ಲ. ಹಾಗಾದ್ರೆ ನಾವು ಏನ್ ಮಾಡ್ಬೋದು? ಇದನ್ನು ಆ ಸಮರೂಪ ಅಂತ ಹೇಳ್ಬೋದು. ಎರಡನೇ ಪ್ರಶ್ನೆಗೆ ಉತ್ತರ ಸಮರೂಪ. ಅದೇ ರೀತಿಯಾಗಿ ಎಲ್ಲಾ ಡ್ಯಾಶ್ ತ್ರಿಭುಜಗಳು ಸಮರೂಪ, ಎಲ್ಲಾ ಡ್ಯಾಶ್ ತ್ರಿಭುಜಗಳು ಸಮರೂಪ ಆಗಿರುತ್ತವೆ ಅಂತಂದ್ರೆ ಆ ಸಮದ್ವಿಬಾಹು. ಅದೇ ರೀತಿಯಾಗಿ ಆ ಬಾಹುಗಳ ಸಂಖ್ಯೆ ಒಂದೇ ಇರುವ ಎರಡು ಬಹುಭುಜಾಕೃತಿಗಳು ಸಮರೂಪಿಗಳಾಗಬೇಕಾದ್ರೆ ಅದರ ಅನುರೂಪ ಕೋನಗಳು ಏನಾಗಿರ್ಬೇಕು? ಅನುರೂಪ ಕೋನಗಳು ಸಮ ಆಗಿರ್ಬೇಕು. ಅನುರೂಪ ಕೋನಗಳು ಮೊದಲು ಸಮ ಆಗಿರ್ಬೇಕು. ಆಮೇಲೆ ಅದರ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿ ಇರ್ಬೇಕು. ಅದರ ಅನುರೂಪ ಬಾಹುಗಳೇನಾಗಿರ್ಬೇಕು ಅಂತಂದ್ರೆ ಸಮಾನುಪಾತದಲ್ಲಿ ಇರ್ಬೇಕು. ಅದೇ ರೀತಿಯಾಗಿ ಇನ್ನೊಂದು ಎರಡನೇ ಪ್ರಶ್ನೆ ಬಂದ್ಬಿಟ್ಟು ಎರಡು ವಿಭಿನ್ನ ಉದಾಹರಣೆಯನ್ನು ಕೊಡಿ ಅಂತ ಪ್ರಶ್ನೆ. ಒಂದು ಜೊತೆ ಸಮರೂಪ ಆಕೃತಿ, ನಮ್ಮ ಕೈಗಳೇನಿವೆ ಸಮರೂಪ ಆಕೃತಿ ಇವೆ. ಆದ್ರೆ ಆಕೃತಿಯನ್ನು ನೋಡೋಣ ನಾವು. ಮೊದಲನೇ ಪ್ರಶ್ನೆಗೆ ಉತ್ತರ ಒಂದು ಜೊತೆ ಸಮರೂಪಿ ಆ ಆಕೃತಿಗಳು ಬರೆಯಿರಿ ಅಂತ ಇದ್ದಾರೆ. ಉದಾಹರಣೆ ಚೌಕ, ಚೌಕ ತೆಗೆದುಕೊಳ್ಳಿ, ಎರಡು ಚೌಕಗಳು, ಒಂದು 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 ಅಂತ ಸಮರೂಪ ಆಕೃತಿಗಳು. ಅದೇ ರೀತಿಯಾಗಿ ಎರಡನೇ ಚತುರ್ ಎರಡನೇ ಪ್ರಶ್ನೆ, ಒಂದು ಜೊತೆ ಸಮರೂಪವಲ್ಲದ ಆಕೃತಿಗಳು ಸಮರೂಪ ಆಗಿರ್ಬಾರ್ದು, ಬೇರೆ ಬೇರೆ ಆಗಿರ್ಬೇಕಂತೆ. ಯಾವ್ದು ಬೇಕಾದಂತ ಅನ್ನೋದು ಯಾವ್ದು ಬೇಕೋ ಅದನ್ನು ನಾವು ಬರಿಬಹುದು. ಯಾವುದಂತಂದ್ರೆ ಒಂದು ತ್ರಿಭುಜ, ಇನ್ನೊಂದು ಆಯತ ಅಂತ ಬರಿಬಹುದು, ಅಥವಾ ಚೌಕ ಅಂತ ಕೂಡ ಬರಿಬಹುದು. ಇದು ಎದಕ್ಕೆ ಉದಾಹರಣೆ ಅಂತಂದ್ರೆ ಸಮರೂಪವಲ್ಲದ ಆಕೃತಿಗೆ ಉದಾಹರಣೆ.